To my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಹೇಗೆ ನಮ್ಮ ಒಂದು ಕಂಫರ್ಟ್ ಝೋನಿಂದ ಆಚೆ ಬರೋದು ಅನ್ನುವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗ್ತೇನೆ. ರಿಸ್ಕ್ ತಗೊಳ್ಳೋಕ್ಕೆ ಎಷ್ಟೋ ಜನ ಹಿಂಜರಿತಾರೆ, ಯಾಕಂದರೆ ಅವ್ರಿಗೆ ಒಂದು ಭಯ ಇರುತ್ತೆ, ಸೋತು ಬಿಟ್ರೆ ಹಾಗೂ ಜನ ಏನು ಅನ್ಕೋಬೋದು ಈ ಕೆಲಸ ಮಾಡೋದ್ರಿಂದ, ಸೊ ನಾನು ಮಾಡದೇ ಇರೋದೇ ಬೆಟರ್, ಈ ಥರ ಎಲ್ಲ ಯೋಚನೆ ಬರ್ತಾ ಇರುತ್ತೆ. ಅದರಿಂದ ಏನೇನೋ ಮಾಡೋ ಆಸೆ ಇದ್ದರೂ ನಮಗೆ ಮಾಡೋಕ್ಕಾಗೋದಿಲ್ಲ, ಆ ಧೈರ್ಯ ಇರೋದಿಲ್ಲ. ಆದರೆ ನಮ್ಮ ಸುತ್ತ ಒಂದಷ್ಟು ಜನರನ್ನ ನಾವು ನೋಡ್ತಿರ್ತೀವಿ, ಅವರು ಸಾಧನೆ ಮಾಡ್ತಿರ್ತಾರೆ, ಅವ್ರು ರಿಸ್ಕ್ ತಗೊಳ್ತಾ ಇರ್ತಾರೆ, ರಿಸ್ಕ್ನ ತುಂಬ ಈಸಿಯಾಗೂ ಕೂಡ ಆಕ್ಸೆಪ್ಟ್ ಮಾಡ್ಕೊಳ್ತಾ ಇರ್ತಾರೆ, ಲೈಫ್ನ ಚಾಲೆಂಜಿಂಗ್ ಆಗಿ ನೋಡ್ತಾ ಇರ್ತಾರೆ, ನಿಲ್ಲೋದಿಲ್ಲ, ಭಯ ಪಡೋದಿಲ್ಲ. ಆ ಥರ ಅಂಥ ಜನರನ್ನ ನಾವು ನೋಡಿದಾಗ ನಮ್ಗೆ ಯಾಕೆ ಈ ಥರ ಕ್ವಾಲಿಟೀಸ್ ಇಲ್ಲ ಅನ್ಸುತ್ತೆ, ನಮ್ಗೆ ಯಾಕೆ ಇದನ್ನು ಮಾಡೋಕ್ಕೆ ಕಷ್ಟ ಅನಿಸ್ತಾ ಇದೆ ಅಂತ ಕೂಡ ಯೋಚನೆ ಬರುತ್ತೆ. ಈ ಒಂದು ಟಾಪಿಕ್ ಬಗ್ಗೆನೇ ನಾನು ವಿಡಿಯೋನಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಹೇಗೆ ನಮ್ಮ ಲೈಫ್ನಲ್ಲಿ ನಾವು ಮಾಡಬೇಕಾಗಿರುವಂಥ ಆಸೆಗಳಿರುತ್ತಲ್ಲ, ಅದನ್ನು ಸಾಧನೆ ಮಾಡೋದು ಅನ್ನುವ ವಿಚಾರ. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದರೂ ತೊಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. Let's start the topic. ಹೇಗೆ ನಿಮ್ಮ ಲೈಫ್ನಲ್ಲಿ ನೀವು ಮಾಡುವ ಏನೇನೋ ಆಸೆಗಳನ್ನ ಪೂರೈಸ್ಕೊಳ್ಳುವಂಥದ್ದು ಹಾಗೂ ರಿಸ್ಕ್ನ ಹೇಗೆ ತಗೊಳ್ಳೋದು, ಈ ವಿಚಾರ. ಪಾಯಿಂಟ್ ನಂಬರ್ 1 ಏನಾಗುತ್ತೆ ಅಂದರೆ, ನಮ್ಮಲ್ಲಿ ಒಂದು ಜಡ್ಜ್ಮೆಂಟಲ್ ಆ್ಯಟಿಟ್ಯೂಡ್ನ ನಾವು ಬೆಳೆಸ್ಕೊಂಡಿರ್ತೀವಿ. ಜಡ್ಜ್ಮೆಂಟಲ್ ಆ್ಯಟಿಟ್ಯೂಡ್ ಅಂದರೆ ಬೇರೆಯವ್ರ ಲೈಫ್ನ ನೋಡಿ ನಮಗೆ ನಮ್ಮದೇ ಆದ ಒಂದು ದೃಷ್ಟಿಕೋನದಲ್ಲಿ ಅರ್ಥ ಮಾಡಿಕೊಂಡು ಅವರನ್ನು ನಾವು ಸರಿ ಅಥವಾ ತಪ್ಪು ಅನ್ನುವ ಒಂದು ಬಾಕ್ಸ್ನಲ್ಲಿ ಹಾಕೋದು. ಆದರೆ ನಮಗೆ ಅವ್ರು ಏನು ಕಷ್ಟದಲ್ಲಿ ಬಂದಿದ್ದಾರೆ, ಅವ್ರು ಏನು ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ದಾರೆ, ಇದೆಲ್ಲ ನಮಗೆ ಗೊತ್ತೇ ಇರೋದಿಲ್ಲ. ಆದರೆ ನಾವು ಏನು ಅನ್ಕೊಂಡ್ಬಿಡ್ತೀವಿ ಅಂದರೆ, ನಾವು ನೋಡುವಂಥದ್ದು, ನಾವು ಯೋಚನೆ ಮಾಡುವಂಥದ್ದು, ನಮ್ಮ ರೀತಿಯಾದ ಪರ್ಸೆಪ್ಷನ್ನೇ ಯಾವಾಗಲೂ ಸರಿ ಇರುತ್ತೆ ಅಂತ ಒಂದು ಯೋಚನೆ ಮಾಡಿದಾಗ ಒಂದು ನೆಗೆಟಿವಿಟಿನ ನಮಗೆ ಗೊತ್ತಿಲ್ಲದಾಗೆ ಬೆಳೆಸ್ಕೊಳ್ತಾ ಹೋಗ್ತೀವಿ. ಯಾಕಂದರೆ ಜನ ಏನೇ ಮಾಡಿದ್ರು ಲೈಫ್ನಲ್ಲಿ ಅವರು ಯಾವುದೋ ಒಂದು ಕಾರಣಕ್ಕೆ ಆ ಥರ ಒಂದು ಡಿಸಿಷನ್ಸ್ನ ತಗೋಬಹುದು ಅಥವಾ ಏನೋ ಒಂದು ತಪ್ಪುಗಳನ್ನ ಮಾಡಬಹುದು. ಆ ತಪ್ಪನ್ನ ನಾವು ಅರ್ಥ ಮಾಡ್ಕೊಳ್ಳಲ್ಲ. ನಾವು ಅದನ್ನು ಇದೇನು ಇಂಥ ಕೆಲಸ ಮಾಡಿಬಿಟ್ರು, ತುಂಬ ಬೇಜಾರಾಗತ್ತೆ, ಇದೆಲ್ಲ ಮಾಡಬಾರ್ದು, ಸೊಸೈಟಲ್ ಥಾಟ್ಸ್ನ ನಾವು ಹಾಕ್ಬಿಡ್ತೀವಿ. ಸೊಸೈಟಲ್ ಅಂದರೆ ಲೈಫ್ನಲ್ಲಿ ನಾವು ಬೆಳೀತಾ ಇರುವಾಗ ಏನೇನು ನಾವು ನೋಡಿರ್ತೀವಿ, ಏನು ಸರಿ ಏನು ತಪ್ಪು ಅಂದ್ಕೊಂಡಿರ್ತೀವಿ, ಅದನ್ನೇ ನಾವು ಅರ್ಥ ಮಾಡಿಕೊಂಡು ನಮ್ಮ ವ್ಯಾಲ್ಯೂ ಸಿಸ್ಟಮ್ನ ಬೆಳೆಸ್ಕೊಂಡು ಹೋಗ್ತೀವಿ. ಯಾವಾಗ ನಾವು ಬೇರೆಯವ್ರ ಲೈಫ್ನ ಈ ಥರ ಹೀಗೆ ತಪ್ಪು ಸರಿ ಅಂತ ಯೋಚನೆ ಮಾಡ್ಕೊಂಡು ಹೋಗ್ತೀವಿ, ಅವರ ಬಗ್ಗೆ ನಾವು ಡಿಸಿಷನ್ಸ್ನ ತೊಗೊಂಡು ಹೋಗ್ತೀವಿ. ಅಂದರೆ ಹೀಗೆ ಇರ್ಬೇಕು ಲೈಫ್ ಅಂದರೆ, ಇಲ್ಲ ಅಂದರೆ ಲೈಫ್ನಲ್ಲಿ ನಾವು ಝೀರೋ ಆಗ್ಬಿಡ್ತೀವಿ, ಅಥವಾ ನಮಗೆ ಹೀಗೇನೆ ಇರಬೇಕು ಅನ್ನುವಂಥ ಒಂದು ರಿಜಿಡ್ ಥಾಟ್ನ, ರಿಜಿಡ್ ಅಂದರೆ ಬದಲಾವಣೆನೇ ಬರೋದಿಲ್ಲ ಅಲ್ಲಿ, ಫ್ಲೆಕ್ಸಿಬಿಲಿಟಿನೇ ಇರೋದಿಲ್ಲ ಅಲ್ಲಿ. ಅಡ್ಜಸ್ಟ್ಮೆಂಟ್ ಪ್ರಾಬ್ಲಮ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ನಿಮಗೆ ಬೇರೆಯವ್ರಿಗೆ ಅಡ್ಜಸ್ಟ್ ಆಗೋದು ಕಷ್ಟ ಆಗುತ್ತೆ, ಬೇರೆಯವ್ರ ಜೊತೆ ಚೆನ್ನಾಗಿ ಮಾತಾಡೋದು ಕಷ್ಟ ಆಗುತ್ತೆ. ಯಾಕಂದರೆ ನೀವು ಯಾವುದೋ ಒಂದು ವಿಚಾರದಲ್ಲಿ ಅವ್ರನ್ನ ಅಳೀತಾ ಇರ್ತೀರ. ಅವ್ರೇನೋ ತುಂಬ ಶ್ರೀಮಂತರಾದ್ರು ಅಂದ ತಕ್ಷಣ ಅಯ್ಯೋ ಅವರ ಏನೋ ಒಂದು ಮಾಡಿರ್ತಾರೆ, ನ್ಯಾಯವಾಗಿ ದುಡಿಯೋಕ್ಕಾಗಲ್ಲ, ಕೆಟ್ಟದಾಗೇನೋ ದುಡ್ದಿರ್ತಾರೆ, ಅದಕ್ಕೆ ಅವ್ರು ಈ ಥರ ಸಂಪಾದನೆ ಮಾಡಿದ್ದಾರೆ. ಇದನ್ನು ನಾವು ಜಡ್ಜ್ಮೆಂಟಲ್ ಆ್ಯಟಿಟ್ಯೂಡ್ ಅಂತ ಹೇಳ್ತೀವಿ. ಇದು ಮನುಷ್ಯನ ಸಹಜ ಗುಣ, ಎಲ್ಲರೂ ಮಾಡ್ತಾರೆ, ಒಂದೊಂದ್ಸಲ ನಾನು ಕೂಡ ಮಾಡ್ತೀನಿ. ಆದರೆ ವಿಪರೀತವಾಗಿ ನಾವು ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಲೈಫ್ ಬಗ್ಗೆ ನಾವು ಫೋಕಸ್ ಮಾಡೋದನ್ನ ತೀರಾ ಕಮ್ಮಿ ಮಾಡಿಬಿಡ್ತೀವಿ. ಕ್ರಿಟಿಸಿಸಮ್ ನಾವು ಎಷ್ಟು ಲೈಫ್ನಲ್ಲಿ ಬೇರೆಯವ್ರ ಲೈಫ್ ಬಗ್ಗೆ ಹಾಕ್ತೀವಿ, ಅದು ನಮಗೆ ಗೊತ್ತಿಲ್ಲದ ಹಾಗೆ ಲಾ ಆಫ್ ಅಟ್ರಾಕ್ಷನ್ ಪ್ರಕಾರ we are attracting all these negativity in our life. So ನೀವು ಶುರು ಮಾಡಬೇಕಾಗಿರುವಂಥ ವಿಚಾರನೇ ಏನಾಗಿರುತ್ತೆ ಅಂದರೆ, ಲೈಫ್ನಲ್ಲಿ ಯಾರಿಗೆ ಏನೇ ಒಳ್ಳೇದಾದರೂ ಯಾರಿಗೆ ಏನೇ ಕೆಟ್ಟದಾದರೂ ಕೂಡ ಅದನ್ನು ನಾವು ಅದಕ್ಕೆ ಸರಿಯಾದ ರೀತಿಯಾಗಿ ಸ್ಪಂದಿಸ್ಬೇಕಾಗತ್ತೆ. ನಿಮ್ಮ ಲೈಫ್ನಲ್ಲಿ ಆಗಲಿಲ್ಲ ಅಂದ ತಕ್ಷಣ ಬೇರೆಯವ್ರ ಲೈಫ್ನಲ್ಲಿ ಆಗ್ತಾ ಇದೆಯಲ್ಲ ಅನ್ನುವಂಥ ಒಂದು ಅಸೂಯೆ ಮನೋಭಾವನೆ ತರೋದ್ರಿಂದ ಕೂಡ ನಿಮಗೆ ಲೈಫ್ನಲ್ಲಿ ಮಾಡಬೇಕಾಗಿರುವಂಥ ಧೈರ್ಯ ಬರೋದಿಲ್ಲ. ಯಾಕೆಂದರೆ ನಿಮ್ಗೇನು ಭಯ ಇರುತ್ತೆ ಅಂದರೆ, ನಾನು ಈ ಥರ ಬೇರೆಯವ್ರನ್ನ ಜಡ್ಜ್ ಮಾಡ್ತಾ ಇದ್ದೀನಿ, ನಾನು ಈ ಥರ ಜನರನ್ನ ನೋಡ್ತಾ ಇದ್ದೀನಿ, ಅವರು ನನ್ನನ್ನು ಹೀಗೆ ನೋಡ್ಬೋದು, ಅವರು ನನ್ನ ಬಗ್ಗೆ ಹೀಗೆ ಮಾತಾಡ್ಬೋದು. ಯಾಕಂದರೆ ನೀವು ಆ ಕೆಲಸ ಮಾಡ್ತಾ ಇರ್ತೀರ, ಅದರಿಂದ ನಿಮ್ಗೆ ಆ ಭಯ ಇರುತ್ತೆ, ಜನನು ಹೀಗೆ ಮಾಡಿಬಿಡ್ತಾರೆ, ಅದಕ್ಕೆ ಯಾಕೆ ಈ ರಿಸ್ಕ್ ಎಲ್ಲ ತಗೋಬೇಕು, ನಾನು ನನ್ನ ಲೈಫ್ನಲ್ಲಿ ಹೇಗಿದ್ದೀನಿ, ಎಷ್ಟರಲ್ಲಿ ಖುಷಿಯಾಗಿದ್ದೀನಿ ಅಷ್ಟರಲ್ಲೇ ಇರೋಣ. ನಿಮ್ಗೆ ಆಸೆಗಳಿದ್ರೂ ಕೂಡ ಅದನ್ನ ನೀವು ಪೂರೈಸ್ಕೊಳಕ್ಕೆ ಹೋಗೋದಿಲ್ಲ. ಸೊ ಇದೇ ಪ್ರಾಬ್ಲಮ್ ಆಗತ್ತೆ. ಅದನ್ನು ಬಿಟ್ಟು ನೀವು ಒಂದು ಇನ್ಸ್ಪಿರೇಷನ್ನ ಜನರಿಂದ ತಗೊಂಡಾಗ, ಇನ್ಸ್ಪಿರೇಷನ್ ಆಗಿ ಜನರಲ್ಲಿ ಇರೋ ಕ್ವಾಲಿಟೀಸ್ನ ನೋಡಿದಾಗ ನಿಮಗೂ ರಿಸ್ಕ್ ತಗೋಬೇಕು, ನಿಮಗೂ ಲೈಫ್ನಲ್ಲಿ ಒಳ್ಳೊಳ್ಳೆ ಬದಲಾವಣೆ ತರಬೇಕು ಅನ್ನೋ ಆಸೆ ಬರುತ್ತೆ. ಎಕ್ಸಾಂಪಲ್, ನೀವೊಬ್ರು ಯಾರೋ ನಿಮ್ಮ ಫ್ರೆಂಡ್ ಅಥವಾ ಯಾರೋ ಗೊತ್ತಿರೋರು ಒಂದು ದೊಡ್ಡ ಮನೆ ಕಟ್ಸಿದ್ದಾರೆ, ನೀವು ಅವ್ರ ಮನೆಗೆ ಹೋಗಿದ್ದೀರಾ, ನೀವು ಅದನ್ನು ಹೇಗೆ ನೋಡ್ತಾ ಇದ್ದೀರಾ? ಮೇ ಬಿ ನೀವೊಂದು ಚಿಕ್ಕ ಮನೇಲಿರ್ಬೋದು, ಆದರೆ ನೀವು ಅವರು ಖುಷಿಯಾಗಿದ್ದೀರಾ, ಅವರು ಅಂಥ ಒಂದು ಒಳ್ಳೆ ಅದ್ಭುತವಾಗಿರೋ ಮನೆ ಕಟ್ಟಿಸ್ಕೊಂಡಿದ್ದಾರೆ, ಅದನ್ನು ಹೇಗೆ ಒಬ್ಬೊಬ್ಬರು ಬರ್ತಾರೆ ನೋಡೋದೇ ಇಲ್ಲ ಮನೇನ, ಯಾಕಂದರೆ ಅಷ್ಟು ಕಿಚ್ಚಿರುತ್ತೆ ಮನುಷ್ಯನಲ್ಲಿ ಎಷ್ಟು ಕಿಚ್ಚು, ಆ್ಯಂಗರ್ ಇರುತ್ತೆ, ಕೋಪ ಇರುತ್ತೆ. ಅಕಾರ್ಡಿಂಗ್ ಟು ಸೈಕಾಲಜಿ ತನ್ನನ್ನು ತಾನೇ ಅದು ಬೆಂಕಿ ಇಟ್ಕೊಂಡಂಗೆ ಲೆಕ್ಕ. ಅಂದರೆ ಸರಿಯಾಗಿ ನಿದ್ದೆ ಬರೋದಿಲ್ಲ, ಸರಿಯಾಗಿ ಊಟ ಸೇರೋದಿಲ್ಲ, ಹಾಗೂ ನಿಮ್ಮ ಗುರಿಗಳ ಬಗ್ಗೆ ನಿಮಗೆ ಯೋಚನೆ ಇರಲ್ಲ, ಯಾಕಂದರೆ ಅವ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀರ. ಲಾಜಿಕಲ್, ನಾನು ನಿಮ್ಗೆ ಏನೇನು ಹೇಳ್ದೆ ಎಲ್ಲ ಲಾಜಿಕಲ್ಲೇ ಅಲ್ವಾ, ಅದು ಹಾಗೆ ಆಗತ್ತೆ. ಅದನ್ನು ಬಿಟ್ಟು ನೀವು ಯಾರಿಗಾದ್ರೂ ಒಂದು ಒಳ್ಳೇದಾಗ್ತಾ ಇದೆ, ಅವ್ರ ಲೈಫ್ನಲ್ಲಿ ಏನೋ ತುಂಬ ಒಳ್ಳೆ ಬದಲಾವಣೆ ಬರ್ತಾ ಇದೆ ಅಂದರೆ ಆ ವಿಷಯದ ಬಗ್ಗೆ ನೀವು ಎಷ್ಟು ಖುಷಿ ಪಡ್ತೀರಾ, ಮನಸ್ಸಿಂದ ಖುಷಿ ಪಡ್ತೀರಾ, ಮನಸ್ಸಿಂದ ಅವ್ರಿಗೆ ಹರಿಸ್ತೀರಾ, ಒಳ್ಳೇದಾಗಲಿ ಅವ್ರಿಗೆ, ಎಷ್ಟು ಚೆನ್ನಾಗಿದ್ದಾರೆ ಅವರು, ಎಷ್ಟು ಚೆನ್ನಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಆನಂದವನ್ನು ತರ್ತೀರಾ. ಅದೊಂದೇ ಸಾಕು, ಅದೊಂದು ಎನರ್ಜಿ ಸಾಕು ನಿಮ್ಮ ಲೈಫ್ನಲ್ಲಿ ಅದ್ಭುತಗಳು ನಡೆಯೋಕ್ಕೆ.
ಅಲ್ವಾ? ಯಾಕೆ ಅಂದರೆ ನಾವು ಆ ಪಾಸಿಟಿವ್ ಎನರ್ಜಿನ ನಮ್ಮ ಮನೆಗೆ ತರ್ತೀವಿ. ನಾವು ಖುಷಿ ಪಟ್ಕೊಂಡು ನಮ್ಮ ಮನೆಗೆ ವಾಪಸ್ ಬಂದಿದ್ದೀವಿ, ಒಬ್ರ ಮನೆಗೇನೋ ಒಳ್ಳೇದಾಗ್ತಾ ಇದೆ ಅಂತ. ಅವಾಗ ಏನಾಗುತ್ತೆ ಅಂದರೆ ನಾವು ಇನ್ಸ್ಪೈರ್ ಆಗಿದ್ದೀವಿ, ಮೋಟಿವೇಟ್ ಆಗಿದ್ದೀವಿ. ಅದನ್ನ ನೋಡಿ ನಾವು ಎಷ್ಟು ಆನಂದಿಸಿದ್ವಿ, ಅದನ್ನು ನಾವು ಇನ್ನು ನಮ್ಮ ಲೈಫಲ್ಲೂ ತರ್ಬೋದು, ಹೇಗೆ ತರ್ಬೋದು ಅನ್ನುವಂಥ ಯೋಚನೆ ಬರುತ್ತೆ. That is how ನಿಮ್ಮ ಲೈಫ್ನಲ್ಲಿ ನಿಮ್ಗೆ ಏನೇನು ಆಸೆಗಳಿದೆ, ಕನಸುಗಳಿದೆ, ಅದನ್ನು ನೀವು ಆ್ಯಕ್ಷನ್ ರೂಪದಲ್ಲಿ ತರ್ತೀರಾ. ಯಾಕಂದರೆ ನಿಮ್ಮ ಮೈಂಡ್ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ, ನಿಮ್ಮ ಮೈಂಡ್ ನಿಮ್ಮ ಗುರಿಗಳ ಬಗ್ಗೆ ಯೋಚನೆ ಮಾಡ್ತಾ ಹೋಗುತ್ತೆ. ನಿಮ್ಮ ಮೈಂಡ್ನಲ್ಲಿ ಡೀಕ್ಲಟರಿಂಗ್ ಅಂತ ಹೇಳ್ತೀವಲ್ಲ, ಕೆಟ್ಟ ಯೋಚನೆಗಳನ್ನ ಎಷ್ಟು ಕಮ್ಮಿ ಮಾಡ್ಕೊಂಡು ಹೋಗ್ತೀರಾ, ನಿಮ್ಮ ಫ್ರೀಕ್ವೆನ್ಸಿ ಎನರ್ಜಿ ಕೂಡ ಅಷ್ಟೇ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಒಳ್ಳೆ ಕಡೆಗೆ, ಒಳ್ಳೆ ವಿಚಾರಗಳ ಕಡೆಗೆ. ನಿಮಗೆ ಫೋಕಸ್ ಕೂಡ ಈಸಿ ಆಗೋಗುತ್ತೆ ಹಾಗೂ ನಿಮ್ಮ ಕ್ರಿಯೇಟಿವಿಟಿ ಸ್ಕಿಲ್ಸ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಮತ್ತು ಇನ್ನೂ ಒಂದು ನಾನೇನು ಮಾಡ್ತೀನಿ ಅಂದರೆ, ಅದು ನನಗೂ ಹೆಲ್ಪ್ ಆಗಿದೆ, ಅದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಪರ್ಸ್ನಲ್ ಆಗಿ ನಾನು ಹೇಳ್ತಾ ಇದ್ದೀನಿ. ಈಗ ನನ್ನ ಲೈಫ್ನಲ್ಲಿ ಏನಾದರೂ ಒಂದು ಒಳ್ಳೆಯದು ನಡಿಬೇಕು ಅಂದರೆ ಒಳ್ಳೆ ಜಾಗಗಳಿಗೆ ಹೋಗ್ತೀನಿ ನಾನು. ಒಳ್ಳೆ ಜಾಗಗಳಿಗಂದರೆ ಮೇ ಬಿ ಒಂದು ಒಳ್ಳೆ ಕೆಫೆಗೆ ಹೋಗೋದು, ಒಂದು ಒಳ್ಳೆ ರೆಸ್ಟೋರೆಂಟ್ಗೆ ಹೋಗೋದು, ಅಥವಾ ಈ ಮ್ಯೂಸಿಯಮ್ಸ್ನ ವಿಸಿಟ್ ಮಾಡೋದು, ತುಂಬ ಪುರಾತನವಾಗಿರುವಂಥ ಒಂದು ಹಿಸ್ಟ್ರಿ ಇರುವಂಥ ಟೆಂಪಲ್ಸ್ಗೆ ಹೋಗೋದು. ಏಕೆಂದರೆ ಇಂಥ ಜಾಗಗಳಲ್ಲಿ ಬೆಸ್ಟ್ ಎನರ್ಜಿ ಇರುತ್ತೆ, ವೈಬ್ಸ್ ಇರುತ್ತಲ್ಲ, ಒಳ್ಳೆಯ ಒಂದು ಎಕ್ಸ್ಪೀರಿಯನ್ಸ್ನ ನೀವು ಎನ್ಹ್ಯಾನ್ಸ್ ಮಾಡ್ಕೊಂಡು ಮನೆಗೆ ಬರ್ತೀರಾ, ಅದನ್ನು ತೊಗೊಂಡು ನೀವು ಮನೆಗೆ ಬರ್ತಾ ಇದ್ದೀರಾ. ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಒಂಥರ ಮೈಂಡ್ ತುಂಬ ಫ್ರೆಶ್ ಆಗುತ್ತೆ. ಹಾಗೂ ನಿಮಗೂ ಕೂಡ ಈ ಥರ ನನ್ನ ಲೈಫ್ನಲ್ಲಿ ನಾನು ಹೇಗೆ ಸೃಷ್ಟಿ ಮಾಡ್ಕೋಬೋದು, ನಾನು ಈ ಥರದ ಒಂದು ಎನ್ವೈರ್ನ್ಮೆಂಟ್ನ ನಾನು ಹೇಗೆ ಕ್ರಿಯೇಟ್ ಮಾಡ್ಕೋಬೋದು ಅನ್ನುವ ಒಂದು ಮೋಟಿವೇಶನ್ ತನಗೆ ತಾನಾಗೆ ಸಿಗತ್ತೆ. ಇದು ಕೂಡ ತುಂಬ ಹೆಲ್ಪ್ ಆಗುತ್ತೆ. ಒಳ್ಳೊಳ್ಳೆ ಜಾಗಗಳನ್ನ ವಿಸಿಟ್ ಮಾಡೋದು, ಟ್ರಾವೆಲಿಂಗ್ ಮಾಡೋದು ಕೂಡ. ನಿಮಗೆ ಟ್ರಾವೆಲಿಂಗ್ ಆಗುತ್ತೆ ಅಂದರೆ ದಯವಿಟ್ಟು ಟ್ರಾವೆಲಿಂಗ್ನ ಮಾಡಿ. ಹೊಸ ಜನರನ್ನ ಭೇಟಿ ಆಗೋದ್ರಿಂದ ಕೂಡ ನೀವು ಇನ್ಸ್ಪೈರ್ ಆಗ್ತೀರಾ. ಸೊ ಬೇಸಿಕ್ಲಿ ಇದೆಲ್ಲ ಸಣ್ಣ ವಿಷಯಗಳೇ, ನಾನೇನಿಲ್ಲಿ ನಿಮಗೆ ದೊಡ್ಡ ದೊಡ್ಡ ವಿಚಾರಗಳು ಹೇಳ್ತಾ ಇಲ್ಲ. ಆದರೆ ಈ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ನಿಮ್ಮ ಲೈಫಲ್ಲಿ ತರೋದ್ರಿಂದ ನಿಮ್ಮ ಲೈಫ್ ತುಂಬಾ ಚೆನ್ನಾಗಾಗತ್ತೆ. ಹಾಗೂ ನಮಗೆ ಇನ್ನು ಆಸೆ ಹೆಚ್ಚಾಗತ್ತೆ. ಮನುಷ್ಯನಿಗೆ ಆಸೆ, ಕನಸುಗಳಿರಲೇಬೇಕು ಬದುಕೋಕೆ, ಅದು ಸಹಜ. ನಾವು ಅದನ್ನೇ ಕೊಂದುಬಿಟ್ರೆ ಅವಾಗ ನಮ್ಮ ಲೈಫ್ ತುಂಬಾ ಒಂಥರ ಏನೂ ಇಲ್ಲದೆ ಇರೋ, ಸಾರ ಇಲ್ಲದೆ ಇರುವಂಥ ಒಂದು ವಿಚಾರ ಆಗೋಗುತ್ತೆ. ಸೊ ನಿಮ್ಮ ಲೈಫ್ನಲ್ಲಿ ನೀವೆಷ್ಟು ಖುಷಿನ ತರ್ತೀರಾ, ಹಾಗೂ ನಾನೊಬ್ಬನೇ ಖುಷಿಯಾಗಿರಬೇಕು ಅನ್ನೋ ವಿಚಾರ ಅಲ್ಲ, ನನ್ನ ಸುತ್ತಮುತ್ತ ಇರೋರು ಕೂಡ ಅಷ್ಟೇ ಖುಷಿನ ನಾನು ಸ್ಪ್ರೆಡ್ ಮಾಡುವಷ್ಟು ಎನರ್ಜಿ ಬೇಕು ಅಂತ ಆಶಯ ಮಾಡೋದ್ರಿಂದ ಕೂಡ ನಿಮ್ಮ ಲೈಫ್ ತುಂಬ ಚೆನ್ನಾಗಾಗತ್ತೆ. ಸೊ ನಾನು ಹೇಳಿರೋ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳಿ. I hope this was helpful. Take care. ನಮಸ್ಕಾರ. Thank you.